ನಮಸ್ತೆ ವೀಕ್ಷಕರೇ, ಹಾಯ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ಯಾವುದೇ ಪರಿಸ್ಥಿತಿ ಇರಲಿ, ಸ್ಥಿತಿಗತಿಗಳಿಗೆ ಅತೀತವಾಗಿ ಸದಾ ಚರ್ಚೆಯಲ್ಲಿರುವಂಥ ವಿಚಾರ ಅಂದರೆ ಅದು ಮೀಸಲಾತಿ. ಅದು ಪಾಸಿಟಿವೇ ಆಗಿರಲಿ, ನೆಗೆಟಿವೇ ಆಗಿರಲಿ, ನಮ್ಮಲ್ಲಿ ಮೀಸಲಾತಿ ಅನ್ನೋದು ಸದಾ ಚರ್ಚೆಯ ಸರಕೆ. ಇವತ್ತು ನಾವು ಕೂಡ ಇದೇ ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ, ಮಾತನಾಡ್ತಾ ಹೋಗೋಣ. ಯಾಕಂದರೆ ಇತ್ತೀಚೆಗಷ್ಟೇ suprime court ಮಹತ್ವದ ಬೆಳವಣಿಗೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಕೆನೆ ಪದರಕ್ಕೆ ಸೇರಿದವರನ್ನ ಗುರುತಿಸಿ ಅವರನ್ನ ಮೀಸಲಾತಿ ಸವಲತ್ತಿನಿಂದ ಹೊರಗಿಡೋ ಬಗ್ಗೆ ಒಲವು ಪ್ರಕಟ ಮಾಡಿದೆ. ಇದಕ್ಕೆ ಪರ ವಿರೋಧ ವಾದಗಳು ಕೂಡ ವ್ಯಕ್ತವಾಗ್ತಾ ಇವೆ. ಹಾಗಾದ್ರೆ ಈ ಕೆನೆ ಪದರ ಮೀಸಲಾತಿ ಅಂದ್ರೆ ಏನು? ಯಾಕೆ ಇದರ ಬಗ್ಗೆ ಇಷ್ಟು ಚರ್ಚೆ ಶುರುವಾಗಿದೆ? ಇದಕ್ಕೆ ವಿರೋಧ ವ್ಯಕ್ತಪಡಿಸುವ ವ್ಯಕ್ತಿಗಳ ವಾದ ಏನು ಅನ್ನೋದನ್ನ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಷಯಕ್ಕೆ ಬರುವುದಾದ್ರೆ, ಕ್ರೀಮಿ ಲೇಯರ್ ಅಥವಾ ಕೆನೆ ಪದರ ಮೀಸಲಾತಿ, ಇದರರ್ಥ ಒಂದು ತಲೆಮಾರು ಅಥವಾ ಎರಡು ತಲೆಮಾರು ಮೀಸಲಾತಿ ಪಡೆದು ಆರ್ಥಿಕವಾಗಿ ಶ್ರೀಮಂತರಾದವರು ಅಂಥವರು ಮೀಸಲಾತಿಯನ್ನ ಬಿಟ್ಕೊಡ್ಬೇಕು ಅನ್ನೋದಾಗಿದೆ. ಒಟ್ಟಾರೆ ಆರ್ಥಿಕವಾಗಿ ಒಮ್ಮೆ ಸದೃಢ ಆಗಿರುವಂಥವ್ರು ಮೀಸಲಾತಿ ಮತ್ತೆ ಪಡ್ಕೊಳ್ಬಾರ್ದು, ಅಂಥವ್ರು ಮೀಸಲಾತಿ ಇತರರಿಗೆ ಬಿಟ್ಕೊಡ್ಬೇಕು ಅನ್ನೋದೇ ಕೆನೆ ಪದರ ಎಂಬ ಲಾಜಿಕ್ನ ಅರ್ಥ. ಉದಾಹರಣೆಗೆ ನೋಡೋದಾದ್ರೆ, ನಮ್ಮ ಕರ್ನಾಟಕದ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ ಇವರು ಈಗಾಗಲೇ ಮೀಸಲಾತಿಯನ್ನ ಪಡೆದು ರಾಜಕೀಯವಾಗಿ ಆರ್ಥಿಕವಾಗಿ ಸಾಕಷ್ಟು ಎತ್ತರಕ್ಕೆ ಹೋಗಿದ್ದಾರೆ. ಅವರ ಮಗ ಪ್ರಿಯಾಂಕ್ ಖರ್ಗೆ ಕೂಡ ಮೀಸಲಾತಿಯನ್ನ ಪಡ್ಕೊಂಡಿದ್ದಾರೆ. ಈಗ ಇವರು ಮತ್ತೆ ಮೀಸಲಾತಿಯನ್ನ ಪಡೆದುಕೊಳ್ಬಾರ್ದು, ಬದಲಿಗೆ ಯಾರು ಮೀಸಲಾತಿಯನ್ನ ಪಡೆಯದೆ ಇನ್ನೂ ಹಿಂದುಳಿದಿದ್ದಾರೋ ಅಂಥವರಿಗೆ ಮೀಸಲಾತಿಯನ್ನ ಬಿಟ್ಕೊಡ್ಬೇಕು ಅನ್ನೋದೇ ಕೆನೆಪದರ ಮೀಸಲಾತಿ. ನಿಜ, ನೋಡೋಕೆ ಕೇಳೋಕೆ ಏನೋ ಈ ಲಾಜಿಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೀಸಲಾತಿ ಅನುಕೂಲ ಪಡೆದವರೇ ಪದೇ ಪದೇ ಅವರೇ ಯಾಕೆ ಮೀಸಲಾತಿ ಅನುಕೂಲವನ್ನ ಪಡಿಬೇಕು, ಅದೇ ಸಮುದಾಯದ ಬೇರೆಯವರಿಗೆ ಬಿಟ್ಕೊಟ್ರೆ ಆಗಲ್ವಾ ಹೀಗಂತ ಎಲ್ರಿಗೂ ಕೂಡ ಅನ್ಸುತ್ತೆ. ಅಂದ ಹಾಗೆ ಇಂತಹ ಚಿಂತನೆಯನ್ನ ಪ್ರತಿಪಾದಿಸ್ತಾ ಸಾಕಷ್ಟು ದಲಿತ ಮುಖಂಡರು ಕೂಡ ಹೋರಾಟ ನಡೆಸ್ತಾ ಇದ್ದಾರೆ. ಕೆಲವರು ಪುಸ್ತಕಗಳನ್ನ ಬರೆದು ಬಿಡುಗಡೆ ಮಾಡಿ ಚರ್ಚೆಗೂ ಬಿಟ್ಟಿದ್ದಾರೆ. ಹೀಗೆ ಹೋರಾಟ ಮಾಡಿದವರಿಗೆ, ಹೋರಾಟ ಮಾಡ್ತಾ ಇರೋರಿಗೆ ಸುಪ್ರೀಂ ಆದೇಶ ಮತ್ತಷ್ಟು ಬೂಸ್ಟ್ ನೀಡಿದೆ. ಆದರೆ ಈ ಸುಪ್ರೀಂ ನಿಲುವಿಗೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ವಿರೋಧ ಯಾಕೆ, ಅವರ ವಾದ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಎಸ್ ಸಿ ಎಸ್ ಟಿಗಳು ಮತ್ತು ಅವರಿಗಿಂತ ಜಾಸ್ತಿ ಮೀಸಲಾತಿ ಪಡೆಯುವ ಒ ಬಿ ಸಿಗಳು ಮೀಸಲಾತಿ ಬಿಟ್ಕೊಡೋಣ.
ಆದರೆ ಪ್ರಶ್ನೆ ಏನಂದ್ರೆ, ಈ ಕೆನೆಪದರ ಲಾಜಿಕ್ ಕೇವಲ ಮೀಸಲಾತಿಗೆ ಮಾತ್ರ ಯಾಕೆ ಅನ್ನೋದೇ ಇವರ ವಾದ. ಯಾಕಂದ್ರೆ ವರ್ಣ ವ್ಯವಸ್ಥೆ ಪ್ರಕಾರ ಬರೋದಾದ್ರೆ ದೇವಾಲಯಗಳಲ್ಲಿ ಪೂಜೆ ಮಾಡೋದು, ಪೂಜೆ ಮಾಡುವ ಈ ಮೀಸಲಾತಿಯಿಂದ ನಿರ್ದಿಷ್ಟ ಸಮುದಾಯಗಳು ಆರ್ಥಿಕವಾಗಿ ಬಹಳ ಶ್ರೀಮಂತರಾಗಿದ್ದಾರೆ. ಹಾಗೇನೆ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಕ್ಷೇತ್ರ, ನಿರ್ದಿಷ್ಟ ಸಮುದಾಯಗಳು ವ್ಯಾಪಾರ ವ್ಯವಹಾರದ ಈ ಕ್ಷೇತ್ರದಲ್ಲಿ ಸಹಸ್ರಾರು ವರ್ಷಗಳಿಂದ ಕೂಡ ಏಕಸ್ವಾಮ್ಯವನ್ನ ಹೊಂದಿ ಕೆನೆಪದರ ದೇಗುಲ ಪೂಜೆಗಿಂತಲೂ ಜಾಸ್ತಿ ಪಡ್ಕೊಂಡಿದ್ದಾರೆ. ಇನ್ನೂ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ದೇಶದಲ್ಲಿ ಎಷ್ಟು ಜನರಿಗೆ ಭೂಮಿ ಇದೆ? ಇದರ ಹಿನ್ನೆಲೆಯಲ್ಲಿ ಹೇಳೋದಾದ್ರೆ, ಭೂಮಿ ಅಥವಾ ಭೂ ಒಡೆತನದ ಈ ಕ್ಷೇತ್ರದಲ್ಲಿ ಒಂದಷ್ಟು ಸಮುದಾಯಗಳು ಏಕಸ್ವಾಮ್ಯವನ್ನ ಸಾಧಿಸಿವೆ. ಶತಶತಮಾನಗಳಿಂದ ಕೂಡ ಪಿತ್ರಾರ್ಜಿತ ಆಸ್ತಿ ಪದ್ಧತಿ ಇರುವಂತಹ ಭಾರತದಲ್ಲಿ ಅಂತಹ ಸಮುದಾಯಗಳು ಜಮೀನಿನ ಮೇಲೆ ತಮ್ಮ ಏಕಸ್ವಾಮ್ಯವನ್ನ ಬಿಟ್ಕೊಟ್ಟಿಲ್ಲ. ಶತಶತಮಾನಗಳಿಂದ ಕೂಡ ಆ ಜಮೀನಿನಲ್ಲಿ ಬರುವಂಥ ಆದಾಯಗಳಿಂದ ಅವರು ಕೂಡ ಆರ್ಥಿಕವಾಗಿ ಸಾಕಷ್ಟು ಬಲಾಢ್ಯರಾಗಿ ತಮ್ಮ ಕೆನೆಪದರವನ್ನ ಹೆಚ್ಚಿಸ್ಕೊಂಡಿದ್ದಾರೆ. ಹಾಗಾದ್ರೆ ಯಾಕೆ ಈ ಕೆನೆಪದರವನ್ನ ಯಾರೂ ಪ್ರಶ್ನೆ ಮಾಡೋದಿಲ್ಲ? ಇದೇ ಕೆನೆಪದರ ಮೀಸಲಾತಿಯನ್ನ ವಿರೋಧಿಸುವವರ ವಾದ ಆಗಿದೆ. ಅಲ್ಲದೆ ಇವರದ್ದು ಇನ್ನೊಂದು ವಾದ ಕೂಡ ಇದೆ. ಅದೇನು ಅಂದ್ರೆ, ಹೀಗೆ ಸಾಕಷ್ಟು ತಲೆಮಾರುಗಳಿಂದ ಭೂಮಿ ವ್ಯಾಪಾರ ಪೂಜೆ ಮಾಡುವವರಿಗೂ ಕೆನೆಪದರ ನೀತಿ ಅನ್ವಯಿಸಿ ಇತರರಿಗೂ ಪೂಜೆ ಮಾಡೋದನ್ನ ಬಿಟ್ಕೊಡ್ಲಿ, ಇತರರಿಗೂ ವ್ಯಾಪಾರ ವ್ಯವಹಾರ ಬಿಟ್ಕೊಡಿ, ಇತರರಿಗೂ ಭೂಮಿ ಬಿಟ್ಕೊಡಿ, ಒಂದೇ ತಲೆಮಾರಿಗೆ ಇವೆಲ್ಲ ಸಾಕು ಅಂತ ಯಾಕೆ ಹೇಳಿಲ್ಲ? ಒಟ್ಟಾರೆ ಹೇಳೋದಾದ್ರೆ manusmriti ಯನ್ನ ಜಾರಿಗೊಳಿಸಿದ ಮೀಸಲಾತಿಯಲ್ಲಿ ಯಾಕೆ ಕೆನೆಪದರ ಜಾರಿ ಆಗಿಲ್ಲ ಅಥವಾ ಜಾರಿ ಆಗ್ತಾ ಇಲ್ಲ ಅನ್ನೋದೇ ಇವ್ರ ಪ್ರಶ್ನೆ. ಅಂದ ಹಾಗೆ ನಿಜ ಹೇಳಬೇಕು ಅಂದ್ರೆ ಈ ಕೆನೆಪದರ ನೀತಿ manusmriti ಕಾಲದಿಂದ ಕೂಡ ಜಾರಿಯಾಗಿತ್ತು ಅಂದ್ರೆ ಮೀಸಲಾತಿಯ ಪ್ರಶ್ನೆನೇ ಬರ್ತಾ ಇರಲಿಲ್ಲ. ನಾವು ನೀವು ಮೀಸಲಾತಿ ಬಗ್ಗೆ ಹೀಗೆ ಗಂಟೆಗಟ್ಟಲೆ ಮಾತನಾಡ್ತಾನೂ ಇರಲಿಲ್ಲ. ಯಾಕಂದ್ರೆ ದೇಗುಲಗಳಲ್ಲಿ ಪೂಜೆ ಮಾಡಿ ಒಂದು ತಲೆಮಾರು ಶ್ರೀಮಂತರಾಗಿ ಹಿಂದುಳಿದ ಸಮುದಾಯದವರಿಗೆ ಪೂಜೆಯ ಹಕ್ಕನ್ನು ಬಿಟ್ಕೊಟ್ಟಿದ್ರೆ, ವ್ಯಾಪಾರ ವ್ಯವಹಾರ ಮಾಡಿ ಒಂದು ತಲೆಮಾರು ಶ್ರೀಮಂತರಾದ ಬಳಿಕ ಎಸ್ ಸಿ ಎಸ್ ಟಿಗಳು ಸೇರಿದಂತೆ ಇತರರಿಗೆ ವ್ಯಾಪಾರದ ಹಕ್ಕನ್ನು ಬಿಟ್ಕೊಟ್ಟಿದ್ರು ಅಂದ್ರೆ, ಮುಖ್ಯವಾಗಿ ಭೂಮಿಯನ್ನ ಒಂದು ತಲೆಮಾರು ಅನುಭವಿಸಿದ ಬಳಿಕ ಭೂಮಿಯನ್ನ ಎಸ್ ಸಿ ಎಸ್ ಟಿಗಳು ಸೇರಿದಂತೆ ಇತರೆ ಸಮುದಾಯಗಳಿಗೂ ಕೂಡ ನೀಡಿದ್ರೆ ಇಂದು ನಿಜಕ್ಕೂ ಮೀಸಲಾತಿ ಅನ್ನೋ ವಿಷಯನೇ ಬರ್ತಾ ಇರಲಿಲ್ಲ. ಗತಂ ಗತಃ, ಹಿಂದಿನದ್ರ ಬಗ್ಗೆ ಈಗ ಮಾತನಾಡಿ ಪ್ರಯೋಜನನೂ ಇಲ್ಲ ಬಿಡಿ. ನಿಜ ಹೇಳಬೇಕು ಅಂದ್ರೆ ಭೂಮಿ ವ್ಯಾಪಾರ ಕ್ಷೇತ್ರಗಳಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಲ್ಪ ಏರುಪೇರಾಗಿರ್ಬೋದು. ಆದರೆ manusmriti ಆ ಸಮುದಾಯಗಳಿಗೆ ಅಂದರೆ ಬ್ರಾಹ್ಮಣ, ವೈಶ್ಯ ಮತ್ತು ಭೂಮಾಲೀಕ ಶೂದ್ರ ಸಮುದಾಯಗಳಿಗೆ ನೀಡಿದಷ್ಟು ವ್ಯಾಪಕ ಅವಕಾಶವನ್ನ ಆಧುನಿಕ ಅಂಬೇಡ್ಕರ್ ರಚಿತ ಸಂವಿಧಾನ ಖಂಡಿತವಾಗ್ಲೂ ನೀಡಿಲ್ಲ.
ಹಾಗೆಯೇ manusmriti ಯ ಕಾನೂನುಗಳನ್ನು ಅಂಬೇಡ್ಕರ್ ವಿರಚಿತ ಸಂವಿಧಾನಕ್ಕೆ ಸಂಪೂರ್ಣವಾಗಿ ರೀಪ್ಲೇಸ್ ಮಾಡೋದಕ್ಕೂ ಆಗಿಲ್ಲ. ಯಾಕಂದರೆ manusmriti ಜಾರಿಯಾದದ್ದು ಕ್ರಿಸ್ತಪೂರ್ವ ನೂರ ಎಂಬತ್ತೈದರಲ್ಲಿ, ಆದರೆ ಅಂಬೇಡ್ಕರ್ ವಿರಚಿತ ಸಂವಿಧಾನ ಜಾರಿಯಾಗಿದ್ದು ಕ್ರಿಸ್ತಶಕ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅಂದರೆ ಸುಮಾರು ಎರಡು ಸಾವಿರದ ಮೂವತ್ತೈದು ವರ್ಷದಿಂದ manusmriti ಜಾರಿಯಲ್ಲಿದೆ. ಅದರ ಮೂಲಕ ಪಡೆದಂಥ ಅಘೋಷಿತ ಮೀಸಲಾತಿಯನ್ನ ಸಂಬಂಧಿಸಿದ ಆ ಸಮುದಾಯಗಳು ಹತ್ತಾರು ತಲೆಮಾರುಗಳು ಎಂಜಾಯ್ ಮಾಡ್ತಾ ಇವೆ. ಕೆನೆಪದರ ಜಾರಿ ಮಾಡಬೇಕು ಎಂಬ ಸಣ್ಣ ಚಿಂತನೆ ಕೂಡ ಮಾಡಿಲ್ಲ. ಆದರೆ ಅಂಬೇಡ್ಕರ್ ಜಾರಿ ಮಾಡಿದ ಮೀಸಲಾತಿಗೆ ಇನ್ನೂ ಸಾವಿರ ಇರಲಿ, ಎರಡು ಸಾವಿರ ವರ್ಷ ಇರಲಿ, ನೂರು ವರ್ಷ ಕೂಡ ತುಂಬಿಲ್ಲ. ಆದರೆ ಇಲ್ಲಿ ಕೆನೆಪದರ ಜಾರಿ ಆಗಬೇಕು ಅನ್ನೋ ವಾದ ಕೇಳಿ ಬರ್ತಾ ಇದೆ. ಓಕೆ, ಕೆನೆಪದರ ಮೀಸಲಾತಿಯನ್ನ ಒಪ್ಕೊಳ್ಳೋಣ. ಇಂದಲ್ಲ ನಾಳೆ ಕೆನೆಪದರ ಮೀಸಲಾತಿ ಜಾರಿ ಆಯಿತು ಅಂದರೆ ಮೀಸಲಾತಿ ಕಳೆದುಕೊಂಡವರ ಎರಡನೇ ತಲೆಮಾರು ಬದುಕಿಗೋಸ್ಕರ ಏನು ಮಾಡಬೇಕು? ಯಾಕಂದರೆ ಇಂದು ನಮ್ಮ ಸಮಾಜದಲ್ಲಿ ದಲಿತ ಸಮುದಾಯದ ವ್ಯಕ್ತಿ ಹೋಟೆಲ್ ಇಟ್ಟರೆ ಆ ಹೋಟೆಲಿಗೆ ಜನ ಬರ್ತಾರಾ? ಒಂದೇ ತಲೆಮಾರು ಮೀಸಲಾತಿ ಅನುಭವಿಸಿ ಶ್ರೀಮಂತರಾದರೂ ಕೂಡ ತಮ್ಮ ಮಕ್ಕಳಿಗೆ ಮುಂದಿನ ಬದುಕು ಕಟ್ಕೊಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಮತ್ತೆ ಹೇಳಬೇಕು ಅಂದರೆ ಬಂಡವಾಳ ಇದೆ, ಆದರೆ ಆ ಬಂಡವಾಳದಿಂದ ವ್ಯಾಪಾರ ವ್ಯವಹಾರ ಮಾಡೋದಕ್ಕಾಗ್ತಾ ಇಲ್ಲ. ಆದರೆ ಸವರ್ಣೀಯರಿಗೆ ಹಾಗಲ್ಲ, ನಿವೃತ್ತಿ ಒಂದೇ ತಲೆಮಾರಿಗಾದರೂ ಕೂಡ ಅವ್ರ ಹೋಟೆಲ್ಲು, ವ್ಯಾಪಾರ ವ್ಯವಹಾರ ಅಂತ ಮೊದಲಿಗಿಂತ ಬ್ಯುಸಿ ಆಗ್ಬಿಡ್ತಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದರೆ ಜಾತಿ, ಅದೇ ಜಾತಿ ಪದ್ಧತಿ. ಹೌದು, ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತಾ ಆಚರಣೆ ಇರೋದ್ರಿಂದ ಮೀಸಲಾತಿ ಜಾರಿ ಆಯಿತು. ಇನ್ಫ್ಯಾಕ್ಟ್ ಮೀಸಲಾತಿ ಹುಟ್ಕೊಂಡಿದ್ದು ಈ ದೇಶದಲ್ಲಿ ಅಸ್ತಿತ್ವದಲ್ಲಿರುವಂಥ ಅಸ್ಪೃಶ್ಯತೆಯ ಕಾರಣಕ್ಕೆ ಹೊರತು ಬಡವ ಶ್ರೀಮಂತ ಅನ್ನೋ ಕಾರಣಕ್ಕಲ್ವೇ ಅಲ್ಲ. ಹೀಗಾಗಿ ಕೆನೆಪದರ ಮೀಸಲಾತಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.